ರಾಜ್ಯ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ನೌಕರರ ಸಮನ್ವಯ ಸಮಿತಿ ಕಾರ್ಯಾಗಾರ ಮಕ್ಕಳನ್ನ ಉನ್ನತ ಸ್ಥಾನಕ್ಕೆ ತಂದು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಹಾಯ ಮಾಡಬೇಕು. ಚಿಂತಾಮಣಿ ಸರ್ಕಾರಿ ನೌಕರರು ತಮ್ಮ ವ್ಯಾಪ್ತಿಯಲ್ಲಿ ಬರುವ ಕಾಲೋನಿ ಬಡವರ್ಗದ ಜನರ ಮಕ್ಕಳಿಗೆ ರಾತ್ರಿ ವೇಳೆಯಲ್ಲಿ ವಿದ್ಯಾಭ್ಯಾಸ, ಸಂಸ್ಕೃತಿ, ಕ್ರೀಡಾ ಚಟುವಟಿಕೆ ನೀಡುವ ಮೂಲಕ ಮಕ್ಕಳನ್ನ ಉನ್ನತ ಸ್ಥಾನಕ್ಕೆ ತಂದು ಉತ್ತಮ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಸಹಾಯ ಮಾಡಬೇಕು ಎಂದು ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡ ಗಡ್ಡಂ ವೆಂಕಟೇಶ್ ಮನವಿ ಮಾಡಿದರು. ತಾಲೂಕಿನ ಮಾಡಿಕೆರೆ ಬಳಿ ಇರುವ ಮಾವು ಕೊಯ್ಲೋತ್ತರ ಅಭಿವೃದ್ಧಿ ಕೇಂದ್ರದಲ್ಲಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ನೌಕರರ ಸಮನ್ವಯ ಸಮಿತಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ಶಾಖೆಗಳ ಪದಾಧಿಕಾರಿಗಳಿಗೆ ಒಂದು ದಿನದ ಸಂಘಟನಾ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಬಿಆರ್ ಅಂಬೇಡ್ಕರ್ ತಮ್ಮ ವಿದ್ಯಾಭ್ಯಾಸದ ಅವಧಿಯಲ್ಲಿ ತುಂಬಾ ಕಷ್ಟಕರವಾದ ಪರಿಸರವಿದ್ದರೂ ವಿದ್ಯಾಭ್ಯಾಸ ಮಾಡಿ ಅತಿ ಹೆಚ್ಚು ಪದವಿಗಳನ್ನು ಪಡೆದರು. ತಮ್ಮ ಕುಟುಂಬದವರು ಕಡುಬಡವರಾಗಿದ್ದು ಸರ್ಕಾರದ ಯಾವುದೇ ಸೌಲಭ್ಯಗಳಿಲ್ಲದಿದ್ದರೂ ರಾಜ್ಯ ಸೇರಿದಂತೆ ವಿದೇಶಗಳಲ್ಲೂ ವಿದ್ಯಾಭ್ಯಾಸ ಮಾಡಿ ಅತ್ಯುನ್ನತ ವ್ಯಕ್ತಿಯಾದರು. ನೌಕರರು ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಕಾಲೋನಿ ಮತ್ತು ಬಡ ಕುಟುಂಬದ ವರ್ಗದವರು ಇರುವ ಭಾಗದಲ್ಲಿ ರಾತ್ರಿ ವೇಳೆ ಮಕ್ಕಳಿಗೆ ಪಠ್ಯಪುಸ್ತಕದ ಜೊತೆಗೆ ಬಿಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯ ಜಾಗೃತಿ ಮೂಡಿಸಬೇಕು ಎಂದರು. ವಿದ್ಯಾಭ್ಯಾಸ ಮಾಡಲು ಬಡವರು, ಹಿಂದುಳಿದವರು, ದೀನದಲಿತರು ಎಂಬ ಭಾವನೆ ಇರುವುದಿಲ್ಲ. ಶ್ರಮವೇ ತಮಗೆ ಮುಂದಿನ ದಿನಗಳಲ್ಲಿ ಉತ್ತಮ ಭವಿಷ್ಯವನ್ನ ರೂಪಿಸುತ್ತದೆ. ನಾನು ಕೂಡ ಪದವೀಧರನಾಗಿದ್ದು ಬಾಲ್ಯದಲ್ಲಿ ಟ್ಯೂಷನ್ಗೆ ಹೋದಾಗ ಹೊರಗಡೆ ಕುಳಿತಿದ್ದೆ. ಕೆ ನಾರಾಯಣಸ್ವಾಮಿ ಎಂಬ ಉಪನ್ಯಾಸಕರು ಉತ್ತಮ ಭವಿಷ್ಯ ನೀಡಿದರು. ಅವರು ತೆಲುಗು, ಹಿಂದಿ ಭಾಷೆಗಳಲ್ಲಿ ಬಿಆರ್ ಅಂಬೇಡ್ಕರ್ ಕಾದಂಬರಿಗಳನ್ನು ಮನೆಯಲ್ಲಿಟ್ಟು ಗ್ರಂಥಾಲಯ ರೂಪಿಸಿದರು. ವಿದ್ಯಾರ್ಥಿ ಜೀವನದಲ್ಲಿ ಜನಾಂಗಕ್ಕೆ ಒಳ್ಳೆಯ ಭವಿಷ್ಯವನ್ನ ರೂಪಿಸಬೇಕು ಎಂದು ಸ್ನೇಹಿತರೊಂದಿಗೆ ಸಂಘವನ್ನ ಕಟ್ಟಿರುತ್ತೇನೆ. ಗ್ರಾಮಗಳಲ್ಲಿ ಜೀತದಾರರಾಗಿ ಬಿಡುಗಡೆ ಮಾಡುವ ಪದ್ಧತಿಯನ್ನ ಹೋರಾಟದ ಮೂಲಕ ಮಾಡಿದ್ದೇವೆ. ದೇಶ ಹಾಗೂ ರಾಜ್ಯ ಮೆಚ್ಚುವ ರೀತಿ ನಮ್ಮ ಜನಾಂಗಕ್ಕೆ ಅನುಕೂಲವಾಗುವಂತೆ ಹೋರಾಟಗಳನ್ನ ಮಾಡಿದ್ದೇವೆ ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿಯ ರಾಜ್ಯಾಧ್ಯಕ್ಷ ಡಿ ಶಿವಶಂಕರ್ ಮಾತನಾಡಿ, ನಮ್ಮನ್ನ ನಾವೇ ಮರೆತಿದ್ದೇವೆ, ನಮ್ಮನ್ನ ತುಳಿಯುತ್ತಿದ್ದಾರೆ, ಏಕೆ ತುಳಿಸಿಕೊಳ್ಳಬೇಕು ಎಂಬ ಭಾವನೆ ನಮ್ಮಲ್ಲಿ ಬರುತ್ತಿಲ್ಲ ಅಂದರೆ ಅಕ್ಷರ ಜ್ಞಾನಕ್ಕಿಂತ ಅನುಭವದ ಜ್ಞಾನ ದೊಡ್ಡದು. ಹಳೆ ಪದ್ಧತಿಯನ್ನ ಮರೆತು ಸ್ಮಾರ್ಟ್ ಫೋನ್, ಹೈಫೋನ್ನತ್ತ ಹೊರಟಿದ್ದೇವೆ. ಮಕ್ಕಳಿಗೆ ಅಂಬೇಡ್ಕರ್ ಜೀವನ ಚರಿತ್ರೆಯನ್ನ ತಿಳಿಸದೆ ಮೊಬೈಲ್ ನೀಡುವ ಮೂಲಕ ತಪ್ಪು ಮಾಡುತ್ತಿದ್ದೇವೆ. ಪಿಎಚ್ಡಿ ಮಾಡುವುದು ಕಷ್ಟವಿಲ್ಲ, ಸಮಾಜದ ಬಗ್ಗೆ ಅರಿತು ಮುನ್ನಡೆಯುವುದು ಉತ್ತಮ. ತಾವುಗಳು ಸೈನಿಕರಲ್ಲ, ಕಮಾಂಡರ್ ಆಗಬೇಕು. ಹಳೆ ಹೋರಾಟಗಾರರಂತೆ ತಾವುಗಳು ನಡೆದುಕೊಳ್ಳಬೇಕು ಎಂದರು.
ಕಾರ್ಯಕ್ರಮದಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ಎಂಕಾಂ ಪದವಿಯಲ್ಲಿ ಮೂರು ಚಿನ್ನದ ಪದಕಗಳನ್ನು ಪಡೆದಿರುವ ತಾಲೂಕಿನ ನಾರಾಯಣಹಳ್ಳಿ ಗ್ರಾಮದ ಮುನಿಯಪ್ಪ ಮತ್ತು ಶಾಂತಮ್ಮ ಪುತ್ರಿ ಎನ್ಎಂ ಸಂಧ್ಯಾ ಅವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಸ್ ವಿಜಯಕುಮಾರ್, ಸರ್ಕಾರದ ಅಧೀನ ಕಾರ್ಯದರ್ಶಿ ಎನ್ ತಿಪ್ಪೇಸ್ವಾಮಿ, ಕೋಲಾರ ಜಿಲ್ಲಾಧ್ಯಕ್ಷ ರಾಮಾಂಜಿ, ಗೌರವಾಧ್ಯಕ್ಷ ಶ್ರೀನಿವಾಸ, ಕೇಂದ್ರ ಸಮಿತಿಯ ಉಪಾಧ್ಯಕ್ಷ ಎಸ್ ಪ್ರದೀಪ್, ಚಿಕ್ಕಬಳ್ಳಾಪುರ ಗೌರವಾಧ್ಯಕ್ಷ ಕೆಎಂ ಶಿವಪ್ರಸಾದ್, ಅಧ್ಯಕ್ಷ ಮರಿಯಪ್ಪ, ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷ ಪದ್ಮಾವತಿ, ಅಲುಮೇಲಮ್ಮ ಜಿ ಶ್ರೀನಿವಾಸ, ಸುನೀತಾ ಪದ್ಮಾವತಿ, ಚಿಂತಾಮಣಿ ತಾಲೂಕು ಅಧ್ಯಕ್ಷ ಬಿಕೆ ರವಿ, ನಾಗರಾಜ್, ಸುಧಾ ಡೇವಿಡ್, ನಂಜುಂಡಪ್ಪ, ಮಂಜು ಭಾರ್ಗವಿ, ಕೃಷಿ ಇಲಾಖೆ ಪ್ರಸಾದ್, ಶಿವಾನಂದ್, ರೇಖಾ ಉಮೇಶ್, ಗೊಲ್ಲಹಳ್ಳಿ ಶಿವಪ್ರಸಾದ್, ಹೂಲವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರತ್ನಮ್ಮ, ಎರಡು ಜಿಲ್ಲೆಯ ತಾಲೂಕು ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಭಾಗವಹಿಸಿದ್ದರು.
Bite split on me. ಆ ಜ್ಯೂಸನ್ನು ತೆಗೆದುಕೊಂಡವರು ಆ ಸಿಪ್ಪೆ ಇದೆಯಲ್ಲ, ಅದನ್ನು ಅಗೆದು ನನ್ನ ಮುಖಕ್ಕೆ ಉಳು ಉಗುಳ್ದಂಗಿದೆ ಅಂತ. ಇದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿತ್ತು. ಇನ್ನು ಚೌಡರ್ಕೆರೆ ಇನ್ಸಿಡೆಂಟ್ ನೀವು ಓದಿದಿರಲ್ಲ, ಚೌಡರ್ಕೆರೆ ಇಪ್ಪತ್ತೇಳನೇ ಇಸ್ವಿಯಲ್ಲಿ ಆವಾಗೂ ಹತ್ಕೊಂಡಿದ್ರು. ಯಾಕೆ ಹತ್ಕೊಂಡ್ರು ಅಂದರೆ ಹದಿಮೂರು ಜನ.